ಗುರು ಗುರು ಕೋ ಗುರುಕನ.
ಈ ಹಾಡನ್ನು ಕೇಳಿದರೆ ಸೋಲಿಗರಿಗೆ ಮೈ ರೋಮಾಂಚನವಾಗುತ್ತದೆ. ದೇಹದಲ್ಲಿ ತಮ್ಮ ಸಂಸ್ಕೃತಿ ಪರಂಪರೆ ಮೈ ನವಿರೇಳುತ್ತದೆ. ಹೌದು, ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನಾಥ ಸ್ವಾಮಿ ಇತಿಹಾಸ ಹೇಗೆ ಪ್ರಸಿದ್ಧಿಯೋ ಹಾಗೆ ಸೋಲಿಗರ ಸಂಸ್ಕೃತಿ ಪರಂಪರೆ ಆಚಾರ ವಿಚಾರ ಇಂದಿಗೂ ಕೂಡ ಪ್ರಸಿದ್ಧಿ. ಬಿಳಿಗಿರಿ ರಂಗನ ಬೆಟ್ಟದಲ್ಲಿ 9 ಕೋಡುಗಳಲ್ಲಿ ವಾಸವಾಗಿರುವ soligaru ವರ್ಷಕ್ಕೊಮ್ಮೆ ಆಚರಿಸುವ ರೊಟ್ಟಿ ಹಬ್ಬವು ಅವರ ಸಂಸ್ಕೃತಿ ಮೌಲ್ಯವನ್ನು ಸಾರುತ್ತದೆ. ಮಧ್ಯಾಹ್ನ ಊರಿನಿಂದ ಮೆರವಣಿಗೆಯಲ್ಲಿ ಸಾಗುವಾಗ ಯುವಕ ಯುವತಿಯರು ವೃದ್ಧರು ಕುಣಿದು ಕುಪ್ಪಳಿಸುತ್ತಾರೆ. ಸಂಜೆ ತಮ್ಮ ಕುಲದೇವರ ದೇವಸ್ಥಾನದಲ್ಲಿ ರೊಟ್ಟಿ ಹಾಗೂ ಇತರೆ ಪ್ರಸಾದ ಎಡೆಯಿಟ್ಟು ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಈ ಪೂಜೆಯಿಂದ ಕಾಡಿಗೆ ಹಾಗೂ ಕಾಡು ಪ್ರಾಣಿಗಳಿಗೆ ನಮಗೆ ತೊಂದರೆಯಾಗುವುದಿಲ್ಲ ಎಂಬ ನಂಬಿಕೆ ಇವರದ್ದಾಗಿದೆ. ಪೂಜೆಯ ನಂತರ ಸಾಮೂಹಿಕವಾಗಿ ಊಟ ಮಾಡುತ್ತಾರೆ. ಊಟದ ನಂತರ ಗೋರುಕನ ಕುಣಿತ ಹಾಗೂ ಪದಗಳನ್ನು ಹಾಡುತ್ತಾರೆ. ಗೋರುಕನ ಕುಣಿತ ನೋಡಲು ಸಾವಿರಾರು ಮಂದಿ ನೆರೆದಿರುತ್ತಾರೆ. ಅಲ್ಲದೆ ಬೆಟ್ಟಕ್ಕೆ ಬರುವ ಪ್ರವಾಸಿಗರು ಹಾಗೂ ಸಂಶೋಧಕರು ಮೈಮರೆಯುತ್ತಾರೆ. ಇಂತಹ ವಿಶೇಷ ಹಬ್ಬವನ್ನು ನೋಡಲು ರಾಜ್ಯದ ಮೂಲೆ ಮೂಲೆಗಳಿಂದ ಜನರು ಬರುತ್ತಾರೆ.
ರಂಗನ ಬೆಟ್ಟದ ಅರಣ್ಯ ಪ್ರದೇಶದಲ್ಲಿ ವಾಸ ಮಾಡುವಂಥ ನಮ್ಮ ಸೋಲಿಗ ಸಮುದಾಯದವರು ನಮ್ಮ ಬೆಳೆಗಳನ್ನು ರಾಗಿ, ಜೋಳ, ಅವರೆ ಈ ಥರ ಬೆಳೆಗಳನ್ನು ಬೆಳೆದ ನಂತರ ನಮ್ಮ ಮನೆ ದೇವರುಗಳಾದಂಥ ಕೇತಪ್ಪ, ಜಡಸ್ವಾಮಿ, ದೊಡ್ಡ ಸಂಪಿಗೆ ಮಹದೇಶ್ವರ, ಬಸಪ್ಪ ಈ ಥರ ದೇವರುಗಳಿಗೆ ನಾವು ವರ್ಷದಲ್ಲಿ ಒಂದು ಸಾರಿ ರೊಟ್ಟಿ ಹಬ್ಬವನ್ನು ಮಾಡ್ತೀವಿ. ಮೊದಲದಾಗಿ ರಾಗಿಯೆಲ್ಲ ತಗೊಂಡು ಮುತ್ತಗದ ಎಲೆ, ಬೇರೆ ಬೇರೆ ಥರದ ಎಲೆಗಳಿರುತ್ತೆ, ಆ ಎಲೆಗಳಲ್ಲಿ ರೊಟ್ಟಿ ಮಾಡಿ ರಾತ್ರಿ ಎಲ್ಲ. ಆಮೇಲೆ ನಾವೇನು ಮಾಡ್ತೀವಿ, ಅದನ್ನು ನಮ್ಮ ದೇವರಿಗೆ ಹೆಡೆ ಇಡ್ತೀವಿ. ಹೆಡೆ ಇಟ್ಟು ದೇವರಿಗೆ ಹೆಡೆ ಇಟ್ಟು ಆಮೇಲೆ ನಾವೆಲ್ಲರಿಗೂ ಸಾಮೂಹಿಕವಾಗಿ ಸುಮಾರು 2,000ರಿಂದ 3,000 ಜನ ಎಲ್ಲ ಕೋಡುಗಳಿಂದ ಜನ ಬರ್ತಾರೆ. ಸೊ ಅವರಿಗೆಲ್ಲ ಊಟ ಮಾಡ್ತೀವಿ. ಮತ್ತು ದೇವರ ಮೆರವಣಿಗೆ ಇರುತ್ತೆ. ನಮ್ಮ ದೇವರನ್ನು ತಗೊಂಡು ಇದು ನಾವು ದೊಡ್ಡ ಸಂಪಿಗೆ, ಇವತ್ತು ನಾವು ಹಬ್ಬ ಆಗ್ತಾ ಇರೋದು ದೊಡ್ಡ ಸಂಪಿಗೆ ಮಹದೇಶ್ವರ ಹಬ್ಬ. ಇಲ್ಲಿ ನಾವು ಹುಲಿ ಮೆರವಣಿಗೆ ಎಲ್ಲ ಮಾಡ್ತೀವಿ. ನಮ್ಮದು ಹುಲಿ ನಮ್ಮ ಮನೆ ದೇವರು ಮಹದೇಶ್ವರರು ಅದು ವಾಹನದಲ್ಲಿ ಕುತ್ಕೊಂಡ್ಬರ್ತಾರೆ. ಸೊ ಹಾಗಾಗಿ ವಿಶೇಷವಾಗಿ ಇವತ್ತಿನ ದಿನದಲ್ಲಿ ನಾವು ಹುಲಿ ಮೆರವಣಿಗೆ ಮಾಡಿಕೊಂಡು ಹಾಗೆ ನಮ್ಮ ನಮ್ಮ ದೇವಸ್ಥಾನ ದೇವರುಗಳ ಆಯುಧಗಳನ್ನು ತಗೊಂಡು ಇವತ್ತು ನಾವು ಮೆರವಣಿಗೆ ಮಾಡ್ಕೊಂಡ್ಬಂದು ಇಲ್ಲಿ ಬಂದು ಸೇರಿದ್ದೀವಿ. ಮತ್ತು ಇವಾಗ ಈಗಾಗಲೇ ಎಲ್ಲರೂ ಜನ ಊಟ ಮಾಡಿದ್ದಾರೆ. ಊಟ ಮಾಡಿದ ನಂತರ ನಾವು ಈಗ ರಾತ್ರಿ ಏನು ಮಾಡ್ತೀವಿ ಅಂದರೆ, ನಮ್ಮದು ಗೋರುಕನ ಕುಣಿತ ಅಂತಿದೆ. ಆ ಗೋರುಕನ ಕುಣಿತ ಅಂದರೆ ನಿತ್ಯವರಿಗರಣ ಕಾಡಿನಂತ ಬರುವಂಥ ಶಬ್ದ ಏನು ಗಾಳಿಯಲ್ಲಿ ಬರ್ತಾರೆ, ಆ ಶಬ್ದವನ್ನು ಗೊರ್ರು ಅಂತ ಹೇಳಿ ಹೇಳ್ತೀವಿ. ಸೊ ಗೋರುಕನ ಹಾಡುಗಳನ್ನು ಹೇಳ್ತೀವಿ. ರಾತ್ರಿ ಒಂದು 9 ಗಂಟೆಗೆ ನಮ್ಮದು ಗೋರುಕನ ಹಾಡು ಶುರು ಪ್ರಾರಂಭ ಆಗುತ್ತೆ. ಗೋರು.